ಬಾಯಿ ಮುಚ್ಚಿಕೊಂಡು ಮಲಗದೇ ಇದ್ದರೆ ಸರಿಯಾಗಿ ಒದೆ ತಿನ್ನಬೇಕಾಗುತ್ತದೆ ನೋಡು ಈ ಬಾರಿ ಜೋರು ಮಾಡಿದ. ಅವನು ಹೇಳಿದ್ದೇ ತಡ, ತಕ್ಷಣ ಕಣ್ಣು ಮುಚ್ಚಿಕೊಂಡು ಮಲಗಿಬಿಟ್ಟಳು. ಕೋತಿ, ನನಗೆ ಇಲ್ಲದೇ ಇರೋ ಆಸೆನ ಇವಳೇ ಹುಟ್ಟಿಸೋ ಹಾಗೆ ಇದ್ದಾಳೆ. ತೃಪ್ತಿ, ಎದ್ದೇಳು, ಟೈಮ್ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಅಚ್ಚು, ನಿದ್ರೆ ಬರುತ್ತಿದೆ. ರಾತ್ರಿ ಎಲ್ಲ ಬೇಡದೇ ಇರೋ ಯೋಚನೆ ಮಾಡಿ ಈಗ ನಿದ್ರೆ ಅಂತೆ. ಸಂಜೆ ಬಂದವಳು ಮಲಗುವಂತೆ. ರಾತ್ರಿ ಅಡುಗೆ ಬೇಕಾದರೆ ನಾನೇ ಮಾಡ್ತೀನಿ, ಈಗ ಎದ್ದೇಳೆ ನನ್ನ ತೃಪ್ತಿ. ರಾತ್ರಿ ಅಡುಗೆ ಬೇಕಾದರೆ ನೀನೇ ಮಾಡು, ನೋ ಪ್ರಾಬ್ಲಮ್, ಈಗ ಮಲಗ್ತೀನಿ. ತೃಪ್ತಿ ಏಳು ಸುಮ್ಮನೆ. ನಿಧಾನವಾಗಿ ಹೇಳಿದರೆ ಕೇಳೋ ಬುದ್ಧಿ ಇದೆಯಾ ನೋಡು ನಿಂಗೆ. ಅಚ್ಚು, ಸಂಜೆ ಮಲಗೋಕೆ ಆಗೋದಿಲ್ಲ, ನಾನು ಎಲ್ಲೋ ಹೋಗಬೇಕು. ನಿನ್ನೆ ತಾನೇ ಕರೆದುಕೊಂಡು ಹೋಗಿದ್ದೀನಿ, ಇವತ್ತು ಆಗೋದಿಲ್ಲ, ಸುಮ್ಮನೆ ಮನೆಯಲ್ಲಿ ರೆಸ್ಟ್ ಮಾಡು. ನಾನು ರೆಸ್ಟ್ ಎಲ್ಲ ಮಾಡೋದು ಹೊಟ್ಟೆ ಡುಮ್ಮ ಆದ ಮೇಲೆ. ನಾನು ಇವತ್ತು ಸಂಜೆ ಹೋಗಬೇಕು ಅಷ್ಟೇ, ನೀನೇನು ಕರೆದುಕೊಂಡು ಹೋಗೋದು ಬೇಡ, ನಾನು ಮಂದಾರ ಅಕ್ಕನ ಜೊತೆ ಹೋಗಿ ಬರ್ತೀನಿ. ಯಾಕೆ, ಎಲ್ಲಿಗೆ ಹೋಗಬೇಕು ನೀನು? ನಾನು ಎಲ್ಲಿಗೂ ಕಳಿಸೋದಿಲ್ಲ ಅಚ್ಚು, ಪ್ಲೀಸ್, ಹೋಗಿ ಬರ್ತೀನಿ, ಬೇಡ ಅನ್ನಬೇಡ. ಆಗೋದಿಲ್ಲ ಕಣೆ, ಮೊದಲೇ ಎಡವಟ್ಟು ನೀನು, ಅದು ಇದು ತಿಂದುಕೊಂಡು ಬರ್ತೀಯ ಆಮೇಲೆ. ಇಲ್ಲ ಅಚ್ಚು ಪ್ಲೀಸ್, ನಾನು ಹೋಗಿ ಬರ್ತೀನಿ. ಯಾಕೆ? ಏನು ಕೇಳಬೇಡ, ನಾನು ಹೇಳೋದಿಲ್ಲ, ಎಲ್ಲಿಗೂ ಕಳಿಸೋದಿಲ್ಲ ನಾನು, ಸುಮ್ಮನೆ ರೆಡಿ ಆಗು ಬಾ. ಅಚ್ಚು ಪ್ಲೀಸ್ ಕಣೋ, ನನಗೆ ಅಳು ಬರುತ್ತೆ ಅಷ್ಟೆ, ಬಂದರೆ ಬರಲಿ, ನನ್ನ ಶರ್ಟ್ಗೆ ಒರೆಸುವಂತೆ. ಈಗ ಸುಮ್ಮನೆ ಸ್ನಾನ ಮಾಡು ಬಾ ಎಂದು ಎತ್ತಿಕೊಂಡು ಬಾತ್ರೂಮ್ಗೆ ಬಿಟ್ಟು ಬಂದ. ರೆಡಿ ಆಗಿ ಬಂದವಳದ್ದು ಮಾತಿಲ್ಲ ಕತೆಯಿಲ್ಲ, ಮುಖ ಸಣ್ಣ ಮಾಡಿಕೊಂಡು ಕುಳಿತಿದ್ದಳು. ತಿಂಡಿ ತಿನ್ನು ಹಿಡಿ, ನಾನೇ ಮಾಡಿದೆ. ಬೇಡ ನನಗೆ, ಸುಮ್ಮನೆ ತಿನ್ನು, ಹಠ ಮಾಡಿದರೆ ನೋಡು ಮತ್ತೆ. ಬೇಡ ನನಗೆ ಅಷ್ಟೆ, ಸುಮ್ಮನೆ ತಿನ್ನು, ನನ್ನ ಮುದ್ದು ಬಂಗಾರ ಅಲ್ವ ನೀನು, ನನ್ನ ಕಳಿಸ್ತೀನಿ ಅನ್ನು ತಿಂತೀನಿ. ಯಾಕೆ ಇಷ್ಟು ಹಠ ಮಾಡ್ತೀಯಾ? ನಾನಲ್ಲ, ನೀನು ಹಠ ಮಾಡ್ತಾ ಇರೋದು. ಸರಿ, ಸಂಜೆ ನೋಡೋಣ, ತಿನ್ನು, ಹಾ ಮಾಡು ಈಗ. ನೀನೇ ತಿನ್ನಿಸ್ತೀಯಾ? ಹ್ಞೂ, ಬೇಗ ಬೇಗ ತಿನ್ನು ಎಂದು ತಿನ್ನಿಸಿ ತಾನು ಬೇಗನೆ ತಿಂದು ಹೊರಟ. ಸಂಜೆ ಬಂದವಳು ರೆಡಿ ಆಗುತ್ತಿದ್ದಳು. ಹೋ, ಇವಳು ಯಾಕೋ ಇವತ್ತು ಹೋಗಲೇಬೇಕು ಅಂದುಕೊಂಡಿದ್ದಾಳೆ ಎಂದುಕೊಂಡವ. ತೃಪ್ತಿ, ಅಚ್ಚು ಹೇಗೆ ಕಾಣಿಸ್ತಿದ್ದೀನೋ? ಪರವಾಗಿಲ್ಲ, ಹಾಗಾದರೆ ಚೆನ್ನಾಗೇ ಕಾಣ್ತಿದ್ದೀನಿ. ಟಾಟಾ, ಹೋಗಿ ಬರ್ತೀನಿ. ನಾನು ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ, ನೆನಪಿದೆಯೋ? ನನ್ನ ಅಚ್ಚು ನನ್ನ ಸಂತೋಷಕ್ಕೆ ಅಡ್ಡಿ ಬರೋದಿಲ್ಲ ಗೊತ್ತು. ಹೋ, ಬಹಳ ಮರ ಹತ್ತಿಸುತ್ತಾ ಇದೆಯಾ? ಇರು ಒಂದು ನಿಮಿಷ ಎಂದವ ಮಂದಾರಾಗೆ ಫೋನ್ ಮಾಡಿದ. ಮಂದಾರ ಅಚ್ಯುತ್ನ ಫ್ರೆಂಡ್ ಪ್ರಶಾಂತ್ ಹೆಂಡತಿ. ಪ್ರಶಾಂತ್ ಅಚ್ಯುತ್ಗಿಂತ ಎರಡು ಮೂರು ವರ್ಷ ದೊಡ್ಡವನು. ಇಬ್ಬರದು ಆಫೀಸ್ನ ಗೆಳೆತನ. ಸ್ವಂತ ಅಣ್ಣ ತಮ್ಮನ ಹಾಗೆ ಇದ್ದರು. ಮಂದಾರ ಮನೆಯಲ್ಲೇ ಇದ್ದಳು. ಅಚ್ಯುತ್ ಪರಿಚಯ ಮಾಡಿಸಿದ್ದ ತೃಪ್ತಿಗೆ ಇಬ್ಬರನ್ನು. ಹಲೋ ಅಚ್ಯುತ್, ತೃಪ್ತಿ ರೆಡಿ ಆದಳಾ? ನಾನು ಬಂದೆ ಹತ್ತು ನಿಮಿಷ.
ಹ್ಞೂ ಆಗಿದ್ದಾಳೆ ಅತ್ತಿಗೆ. ಅವಳು ಯಾಕೆ ಹೊರಗಡೆ ಹೋಗಬೇಕು ಅಂತಿದ್ದಾಳೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ನಂಬಿ ಕಳಿಸ್ತಾ ಇದ್ದೀನಿ. ಅವಳು ತಿಂಡಿ ಪೋತಿ, ಏನು ತಿನ್ನೋಕೆ ಬಿಡಬೇಡಿ. ಏನಾದರೂ ರಗಳೆ ಮಾಡಿದರೆ ನನಗೆ ಫೋನ್ ಮಾಡಿಕೊಡಿ. ಏಯ್ ಸಾಕು ನಿಲ್ಲಿಸೋ, ನೀನೇನು ನನ್ನ ಜೊತೆ ಹೆಂಡತಿನ ಕಳಿಸ್ತಾ ಇದೀಯಾ ಮಗುನ? ಅವಳಿಗೇನು ಗೊತ್ತಾಗಲ್ವಾ ಹೇಳು? ಚಿಕ್ಕ ಮಗುನ ಅವಳೇನು? ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಸಲ ಅವಳು ಎಲ್ಲಿಗೆ ಕರೆದರೂ ಸುದ್ದಿ ಎತ್ತೋದಿಲ್ಲ ನೀವು. ತುಂಬ ಅತಿಯಾಗಿ ಹಾಡ್ತೀಯ ಅಚ್ಚು. ನೋಡಿ ಅಕ್ಕ, ರಗಳೆ ಮಾಡೋದು ನಾನಾ ಇವನ ಅಂತ? ಅವನೇ ರಗಳೆ ಮಾಡೋದು ತೃಪ್ತಿ, ನೀನು ಯೋಚನೆ ಮಾಡಬೇಡ, ರೆಡಿಯಾಗಿ ಹೊರಗೆ ಬಾ. ಹ್ಞೂ ಅಕ್ಕ ಎಂದು ಫೋನ್ ಇಟ್ಟಳು. ಮತ್ತೆ ಹೇಳ್ತಿದ್ದೀನಿ ತೃಪ್ತಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು. ಆಯಿತು ಆಯಿತು ಆಯಿತು, ಟಾಟಾ ಬಾಯ್ ಬಾಯ್. ನೀನು ಹುಷಾರು, ನಾನಿಲ್ಲ ಅಂತ ಏನೇನೋ ಹಾಳು ಮುಳು ಎಲ್ಲ ಆರ್ಡರ್ ಮಾಡಿ ತಿಂತ ಕೂರ್ಬೇಡ, ಇದು ಬೇರೆ. ಬಂದೇ ಇರು ಎಂದು ತೃಪ್ತಿಯ ಕೈಗೆ ಹಣ ತಂದಿಟ್ಟ. ಇದ್ಯಾಕೆ ನನ್ನ ಹತ್ತಿರ ಇದೆ? ಇರಲಿ, ಮದುವೆ ಆದಾಗಿಂದ ತಿನ್ನೋಕ್ಕೊಂದೇ ಖರ್ಚು ಮಾಡಿಸಿದ್ದು ನೀನು, ಪರವಾಗಿಲ್ಲ, ಬೇಕಾದರೆ ಯೂಸ್ ಮಾಡು. ಬಾ, ನಾನು ಕ್ಯಾಬ್ ತನಕ ಬರ್ತೀನಿ ಎಂದು ಕರೆದುಕೊಂಡು ಬಂದ. ಮತ್ತೊಂದು ಹತ್ತು ಸಲ ಹುಷಾರು ಜೋಪಾನ ಎಂದು ಹೇಳಿ ಕಳುಹಿಸಿ ಬಂದ. ತೃಪ್ತಿ ತನ್ನ ಕೆಲಸ ಎಲ್ಲ ಮುಗಿಸಿಕೊಂಡು ಮನೆಗೆ ಬಂದಳು, ಒಂದು ಕವರ್ ಹಿಡಿದುಕೊಂಡು. ಏನು ಕವರ್, ಏನು ತಂದೆ ಎಂದು ನೋಡಲು ಹೋದ. ನಾನು ಹೇಳೋದಿಲ್ಲ ಎಂದು ಓಡಿ ಹೋಗಿ ರೂಮ್ ಲಾಕ್ ಮಾಡಿಕೊಂಡಳು. ಏನೇ ನಿಂದು ಕೋತಿ ಚೇಷ್ಟೆ, ಬಾಗಿಲು ತೆಗಿ. ಆಯಿತು, ಎರಡೇ ನಿಮಿಷ ಎಂದು ಕವರೆಲ್ಲ ಮುಚ್ಚಿಟ್ಟು ಬಾಗಿಲು ತೆಗೆದಳು. ಅಚ್ಯುತ್ ರೂಮಲ್ಲಿ ಏನು ಮಾಡಿದಳು ಇವಳು ಎಂದು ಎಲ್ಲ ಕಡೆ ಕಣ್ಣಾಡಿಸಿದ. ಏನೇ ನಿಂದು ತಲೆ ಹರಟೆ ತೃಪ್ತಿ, ಹೀಗೆ ಕವರೆಲ್ಲ ಮುಚ್ಚಿಡೋದು ಯಾಕೆ? ಯಾಕೂ ಇಲ್ಲ, ಬಾ ಸುಮ್ಮನೆ, ನಾನು ಅಡುಗೆ ಮಾಡಬೇಕು. ಏನು ಬೇಡ, ಎಲ್ಲ ರೆಡಿ ಇದೆ. ಹೋಟೆಲ್ನಿಂದ ತಂದ್ಯಾ ಎಂದು ಬಾಯಿ ಚಪ್ಪರಿಸಿದಳು. ಹ್ಞೂ ಹ್ಞೂ ಆಸೆ ನೋಡು, ನಾನೇ ಮಾಡಿದೆ. ಈಗೇನು ಊಟ ಆದರೂ ಮಾಡ್ತೀಯೋ ಇಲ್ಲ ಅದನ್ನು ಮಾಡಿಸಬೇಕೋ? ಹಾಂ ಹಾಂ ಎಂದು ಯೋಚನೆ ಮಾಡಿದವಳು, ಹ್ಞೂ ನೀನೇ ಮಾಡಿಸಿಬಿಡು, ಆಯಾಗಿ ಊಟ ಮಾಡ್ತೀನಿ. ತೃಪ್ತಿಯನ್ನು ನೋಡಿ ಕೈ ಮುಗಿದವನು ಬಾ ಅದನ್ನೇ ಮಾಡ್ತೀನಿ ಎಂದು ಕರೆದುಕೊಂಡು ಹೋದ. ಎರಡು ತುತ್ತು ತಿಂದವಳು, ಅಚ್ಚು, ನನ್ನಷ್ಟು ಅಲ್ಲದೇ ಇದ್ದರೂ ಸ್ವಲ್ಪ ಚೆನ್ನಾಗಿ ಅಡುಗೆ ಮಾಡೋದು ಕಲಿತಿದ್ದೀಯಾ ಕಣೋ. ಹ್ಞೂ ನಿನಗೆ ಇದು ಸ್ವಲ್ಪ ಚೆನ್ನಾಗೇ ಬಿಡು ಎಂದು ಊಟ ಮಾಡಿಸಿದ. ರಾತ್ರಿ ಮಲಗಿಕೊಂಡವಳು ಸ್ವಲ್ಪ ಹೊತ್ತು ಬಿಟ್ಟು, ಅಚ್ಚು ಅಚ್ಚು. ಏನೇ ತೃಪ್ತಿ, ನಿದ್ರೆ ಮಾಡೆ, ಈಗ ತಲೆ ಹರಟೆ ಪ್ರಶ್ನೆ ಕೇಳೋದು, ಬೆಳಿಗ್ಗೆ ಎಷ್ಟೊತ್ತಾದರೂ ಹೇಳದೆ ರಗಳೆ ಮಾಡೋದು. ಅಯ್ಯೋ ಐದು ನಿಮಿಷ ಕಣೋ, ನಿಂಗೆ ಯಾವ ಸ್ವೀಟ್ ಇಷ್ಟ ಹೇಳೋ, ನನಗೆ ಸ್ವೀಟ್ ತಿನ್ನೋ ಮೂಡಿಲ್ಲ ಈಗ. ಈಗಲ್ಲ ಕಣೋ, ಸರಿಯಾಗಿ ಹೇಳೋ ಅಚ್ಚು, ನಿಂಗೆ ಯಾವ ಸ್ವೀಟ್ ಇಷ್ಟ? ನನಗೆ ಈ ಸ್ವೀಟ್ ತುಂಬ ಇಷ್ಟ ಎಂದವ ಅವಳ ತುಟಿ ಮೇಲೆ ಬೆರಳಿಟ್ಟ.
ಈಗ ತಲೆ ಹರಟೆ ನೀನೇ ಮಾಡ್ತಾ ಇರೋದು, ಸರಿಯಾಗಿ ಹೇಳ್ತೀಯೋ ಇಲ್ಲವೋ? ನನಗೆ ಜಿಲೇಬಿ ಇಷ್ಟ ಕಣೆ, ಈಗ ಸುಮ್ಮನೆ ಮಲಗು. ಬೇಕಾದರೆ ಈ ಸ್ವೀಟ್ಸ್ ಕೊಟ್ಟು ಮಲಗು, ನಾನೇನು ಬೇಡ ಅನ್ನೋದಿಲ್ಲ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟ. ಏ ಹೋಗೋ ಎಂದು ಕೆನ್ನೆ ಕೆಂಪು ಮಾಡಿಕೊಂಡು ಮಲಗಿದಳು. ಅಚ್ಚು ಅಚ್ಚು ಏಳೋ. ಮತ್ತೆ ಮುಂಚಿನ ದಿನದ ಹಾಗೆ ದೆವ್ವಗಳು ಓಡಾಡುವ ಹೊತ್ತಲ್ಲಿ ಎಬ್ಬಿಸಿದಳು. ಅಚ್ಯುತ್ ಎದ್ದವನೇ, ತೃಪ್ತಿ ಅತಿಯಾಯಿತು ನಿಂದು, ಮತ್ತೆ ಇವತ್ತು ಸೆಕೆಂಡ್ ಸೆಟಪ್ ಅಂತ ತಲೆ ತಿನ್ನೋಕೆ ಎಬ್ಬಿಸಿದೆಯಾ? ಹೀಗೆ ಹಾಡ್ತಿದ್ದರೆ ಬರೀ ಸೆಕೆಂಡ್ ಅಲ್ಲ, ಥರ್ಡ್ ಫ್ಲೋರ್ ಸೆಟಪ್ ಎಲ್ಲ ಮಾಡಿಕೊಂಡು ಬರ್ತೀನಿ ನೋಡು. ಸುಮ್ಮನೆ ಬಿಟ್ ಬಿದ್ದುಕೊಂಡರೆ ಸರಿ ಇವಾಗ. ಸಾರಿ ಎಂದು ಮುಖ ಸಣ್ಣ ಮಾಡಿದವಳು ಹ್ಯಾಪಿ ಬರ್ತ್ಡೇ ಎಂದು ಮಲಗಿಬಿಟ್ಟಳು. ಅಚ್ಯುತ್ಗೆ ಅವಳು ಎಬ್ಬಿಸಿದ ಕಾರಣ ಬೇರೆ ಎಂದು ತಿಳಿಯಿತು. ಅವನಿಗೆ ಬರ್ತ್ಡೇ ಎಂದು ನೆನಪಿದ್ದರೆ ತಾನೆ. ಅಷ್ಟಕ್ಕೂ ವಿಶ್ ಮಾಡಲು ಬಡಿದೆಬ್ಬಿಸಿದವರು ಯಾರೂ ಇಲ್ಲ ಪಾಪ. ತೃಪ್ತಿಗೆ ಬೈದು ಬೇಜಾರು ಮಾಡಿದ್ದಕ್ಕೆ ಅವನಿಗೆ ಬೇಜಾರಾಯಿತು. ತೃಪ್ತಿ ಸಾರಿ, ನೀನು ಇದಕ್ಕೆ ಎಬ್ಬಿಸಿದ್ದ ಎಂದು ಅವಳನ್ನು ತಬ್ಬಿಕೊಂಡು ಹ್ಞೂ ಎಂದು ಕುತ್ತಿಗೆ ಆಡಿಸಿದಳು. ಸಾರಿ ಬೈದಿದ್ದಕ್ಕೆ, ನೀನು ಇವತ್ತು ಅದಕ್ಕೆ ಎಬ್ಬಿಸಿದೆ ಅಂದುಕೊಂಡು ಬಿಟ್ಟೆ, ತಪ್ಪಾಯಿತು ಬೇಜಾರು ಮಾಡಿದ್ದಕ್ಕೆ. ಹ್ಞೂ ಏನು ಹ್ಞೂ ತಿರುಗು ನನ್ನ ಕಡೆ. ನನ್ನ ಬರ್ತ್ಡೇ ಅಲ್ಲ, ನೀನು ಬೇಜಾರು ಮಾಡಿಕೊಂಡರೆ ನನಗೂ ಬೇಜಾರಾಗುತ್ತೆ ಗೊತ್ತಾ? ಸರಿ, ನಾನು ಬೇಜಾರು ಮಾಡಿಕೊಳ್ಳಲ್ಲ, ನೀನು ಬೇಜಾರು ಮಾಡಿಕೊಳ್ಳಬೇಡ ಎಂದು ತಿರುಗಿದಳು. ಸರಿ ಮಲಗು ಬಾ. ಹ್ಞೂ ಹ್ಞೂ ನನಗೆ ಸರಿಯಾಗಿ ವಿಶ್ ಮಾಡೋಕೆ ಆಗಿಲ್ಲ ನಿನ್ನಿಂದ. ಓ ಹೌದಾ, ವಿಶ್ ಮಾಡು ಎಂದು ಕೆನ್ನೆ ಮುಂದೆ ಮಾಡಿದ. ಹ್ಯಾಪಿ ಬರ್ತ್ಡೇ ಅಚ್ಚು, ನೀನು ಯಾವಾಗಲೂ ಖುಷಿಯಾಗಿರಬೇಕು, ನಿನ್ನ ಜೊತೆ ನಾನು ಯಾವಾಗಲೂ ಇರಬೇಕು. ಪ್ರತಿ ವರ್ಷ ನಿನ್ನ ಬರ್ತ್ಡೇ ದಿನ ನಾನು ನಿನಗೆ ಹೀಗೆ ವಿಶ್ ಮಾಡಬೇಕು, ಆದರೆ ನೀನು ಬೈಬಾರದು ಅಷ್ಟೇ ಎಂದು ತಬ್ಬಿಕೊಂಡಳು. ಬೈಯೋದಿಲ್ಲ ಕಣೆ, thank you so much Trupti. ನನಗೆ ಕಲ್ಪನೆ ಕೂಡ ಇರಲಿಲ್ಲ ನನ್ನ ಮುದ್ದು ಕುಂಭಕರ್ಣಿ ನನಗೋಸ್ಕರ ಎದ್ದು ವಿಶ್ ಎಲ್ಲ ಮಾಡ್ತಾಳೆ ಅಂತ. ನಾನೇನು ಕುಂಭಕರ್ಣಿಯಲ್ಲ. ಹೌದೌದು ಎಂದು ಅವಳ ಕೆಂಪಾದ ಮೂಗು ಹಿಂಡಿದ. ತೃಪ್ತಿ ಅಚ್ಯುತ್ ಕೆನ್ನೆಗೆ ಪ್ರೀತಿಯಿಂದ ಮುತ್ತಿಟ್ಟು, ಅಚ್ಚು ನನಗೆ ನೀನೆಂದರೆ ತುಂಬ ತುಂಬ ಇಷ್ಟ ಎಂದಳು. ನನಗೂ ಅಷ್ಟೇ, ನೀನೆಂದರೆ ತುಂಬ ತುಂಬ ಇಷ್ಟ ಎಂದು ಅವಳ ಹಣೆಗೆ ಮುತ್ತಿಟ್ಟ. ಮರುದಿನ ಅಚ್ಯುತ್ಕಿಂತ ಮುಂಚೆ ತಾನೇ ಎದ್ದು ಅವನನ್ನು ಎಬ್ಬಿಸುತ್ತಿದ್ದಳು. ಅಚ್ಚು ಏಳೋ ಅಚ್ಚು, ಇವತ್ತು ಭಾನುವಾರ, ಸ್ವಲ್ಪ ಹೊತ್ತು ಮಲಗು ಪರವಾಗಿಲ್ಲ. ಹ್ಞೂ ಇಲ್ಲ, ಇವತ್ತು ತುಂಬ ಏನೇನೋ ಮಾಡೋದಿದೆ, ಏಳು ನೀನು ಪ್ಲೀಸ್. ಏನು ಮಾಡ್ತೀಯೇ, ಒಳ್ಳೆ ರಗಳೆ ನಿಂದು. ನೋಡು, ನೀನು ಹೀಗೆಲ್ಲ ಹೇಳಿದರೆ ಬೇಜಾರಾಗುತ್ತೆ ಅಷ್ಟೆ.
ಆಯ್ತಮ್ಮ, ಬೇಜಾರಾಗಬೇಡ, ಹೇಳ್ತೀನಿ ಇರು. ಹ್ಞೂ ಸರಿ, ಆಮೇಲೆ ಹಚ್ಚು. ಇವತ್ತು ನೀನು ನಾನು ಹೇಳಿದ ಹಾಗೆ ಕೇಳಬೇಕು ಆಯ್ತೇನೋ ಎಂದು ಅವನೆದೆ ಒರಗಿದಳು. ಆಯಿತು ಕಣೆ, ಏನು ಮಾಡಬೇಕು ಈಗ? ಸ್ನಾನ ಮಾಡಿ ಬಾ ಹೇಳ್ತೀನಿ ಎಂದು ಸ್ನಾನಕ್ಕೆ ಕಳುಹಿಸಿದಳು. ಅವನಿಗೆ ಮುಂಚಿನ ದಿನ ತಾನು ತಂದ ಬಟ್ಟೆಯಲ್ಲಿ ಯಾವುದು ಹಾಕಲು ಕೊಡಲಿ ಎಂದು ನೋಡಿ ಒಂದನ್ನು ಸೆಲೆಕ್ಟ್ ಮಾಡಿಟ್ಟಿದ್ದಳು. ನಾನು ಸ್ನಾನ ಮುಗಿಸಿ ಬಂದವನಿಗೆ, ಹಚ್ಚು ಈ ಬಟ್ಟೆ ಹಾಕಿಕೊ, ಇದನ್ನು ತರೋಕೆ ಹೋಗಿದ್ಯಾ ಕಳ್ಳಿ? ಹೌದು ಕಣೋ, ಹೇಗಿದೆ ಹೇಳು? ಹಾಕೊಂಡು ಬಂದು ಹೇಳ್ತೀನಿ ಇರು ಎಂದು ಹಾಕಿಕೊಂಡು ಬಂದು, ಸುಮಾರಿಗೆ ಇದೆ ಕಣೆ ತೃಪ್ತಿ, ಪರವಾಗಿಲ್ಲ ಎಂದ ತನ್ನ ಮುದ್ದಿನ ತೃಪ್ತಿಯನ್ನು ಕಾಡಿಸಲು. ಹೌದೇನೋ, ನಿಂಗಿಷ್ಟ ಆಗಲಿಲ್ವಾ ಎಂದು ಮುಖ ಸಣ್ಣ ಮಾಡಿದಳು. ಹೌದು ಕಣೆ, ಇಷ್ಟ ಆಗಿಲ್ಲ. ಹಾಂ ಎಂದು ಬೇಜಾರು ಮಾಡಿಕೊಂಡು ಅಡಿಗೆ ಮನೆಗೆ ಹೋದಳು. ಪಾಪ ಬೇಜಾರಾಯಿತು ನನ್ನ ತೃಪ್ತಿಗೆ ಎಂದುಕೊಂಡವ ಹಿಂದಿನಿಂದ ಪ್ರೀತಿಯಿಂದ ಅಪ್ಪಿದ. ತೃಪ್ತಿ ಎಂದ ಮೆಲ್ಲಗೆ. ಹ್ಞೂ ಎಂದಳು. ಅವಳ ಕಣ್ಣು ತುಂಬಿಕೊಂಡಿತ್ತು. ಚಿಕ್ಕದಾಗಿ ಅಳು ಶುರುವಾಗಿತ್ತು ಅವಳದು. ಯಾಕೆ ನನ್ನ ತೃಪ್ತಿಗೆ ಬೇಜಾರಾಗಿದೆ? ಸಣ್ಣಗೆ ಅಳ್ತಾ ಇರೋ ಹಾಗೆ ಇದೆ. ನಿನ್ನೆ ಸುಮಾರು ಅಂಗಡಿ ಹುಡುಕಿ ನಿನಗೋಸ್ಕರ ಬಟ್ಟೆ ತಂದೆ, ಆದರೆ ನಿನಗೆ ಇಷ್ಟ ಆಗಲಿಲ್ವಲ್ಲ, ಅದಕ್ಕೆ ಬೇಜಾರಾಯಿತು. ನಿನಗೆ ಯಾವ ಥರ ಬಟ್ಟೆ ಇಷ್ಟ ಆಗುತ್ತೆ ನನಗೆ ಗೊತ್ತಿಲ್ಲ ಅಚ್ಚು, ಏನೋ ನಾನೇ ಅಂದಾಜು ಮಾಡಿ ತಂದೆ. ನನಗೆ ತುಂಬ ಅಳು ಬರ್ತಿದೆ, ನನ್ನ ಗಿಫ್ಟ್ ನಿನಗೆ ಇಷ್ಟ ಆಗಿಲ್ಲ ಅಂತ. ಸಾರಿ ತೃಪ್ತಿ, ನಿನಗೆ ಇಷ್ಟು ಬೇಜಾರಾಗುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. ಸುಮ್ಮನೆ ತಮಾಷೆ ಮಾಡೋಕೆ ಹೋಗಿ ಅಳಿಸಿಬಿಟ್ಟೆ. ನಿಜವಾಗಲೂ ಈ ಬಟ್ಟೆ ನನಗೆ ತುಂಬ ತುಂಬ ಇಷ್ಟ ಆಗಿದೆ ಗೊತ್ತಾ? ನಂಗೆ ಗೊತ್ತು ನೀನು ನನಗೆ ಬೇಜಾರಾಗಿದೆ ಅಂತ ಸುಮ್ಮನೆ ಹೇಳ್ತಿದ್ದೀಯಾ ಅಂತ. ಅಯ್ಯೋ ಇಲ್ಲವೇ ನನ್ನ ಮುದ್ದು ತೃಪ್ತಿ, ಪ್ರಾಮಿಸ್, ನನಗೆ ಈ ಬಟ್ಟೆ ಇಷ್ಟ ಆಗಿದೆ ಗೊತ್ತಾ? ಹೌದಾ ಅಚ್ಚು, ಸತ್ಯ ತಾನೇ? ಹ್ಞೂ ಕಣೆ ತೃಪ್ತಿ, ಬಾ ಒಂದು ಸೆಲ್ಫಿ ತಗೊಳ್ಳೋಣ ಎಂದು ಮೊಬೈಲ್ ತೆಗೆದವ ಅವಳ ಮುಖ ನೋಡಿದ. ಏನೋ ತೆಗಿ ಸೆಲ್ಫಿ. ಹೋಗೆ ಕೊಳಕಿ, ನೀನು ಮುಖ ನೋಡು, ಹತ್ತು ಹೇಗಾಗಿದೆ. ನಾನು ನಿನ್ನ ಜೊತೆ ಸೆಲ್ಫಿ ಎಲ್ಲ ತಗೊಳ್ಳೋದಿಲ್ಲ ಹೋಗು. ಹೌದಾ, ನೋಡ್ತೀರು ಸ್ನಾನ ಮಾಡಿ ಹೇಗೆ ರೆಡಿಯಾಗಿ ಬರ್ತೀನಿ ಅಂತ. ಆಗ ಏರಿಯಾದಲ್ಲಿ ಇದ್ದವರೆಲ್ಲ ಓಡೋಡಿ ಬರ್ತಾರೆ ಮೇಡಮ್ ಸೆಲ್ಫಿ ಅಂತ. ನೀನು ಪಶ್ಚಾತ್ತಾಪ ಪಡಬೇಕು ಆಗ. ನನಗೆ ಕೆಟ್ಟ ಜೋಕ್ ಮಾಡಬೇಡ ಅಂತ ಹೇಳಿ ನೀನು ಮಾಡ್ತಿದ್ದೀಯಾ? ಹೋಗೆ ಸುಮ್ಮನೆ ಬೇಗ ರೆಡಿಯಾಗಿ ಬಾ. ಆಮೇಲೆ ಯಾವ್ಯಾವುದೋ ಬಟ್ಟೆ ಎಲ್ಲ ಬೇಡ, ಲಕ್ಷಣವಾಗಿ ಸೀರೆ ಉಟ್ಟುಕೊಂಡು ಬಾರೆ. ಮದುವೆ ಎಲ್ಲ ಆದ ಮೇಲೆ ನಿನ್ನ ಸೀರೆಯಲ್ಲಿ ನೋಡೇ ಇಲ್ಲ ನಾನು. ಹ್ಞೂ, ಆದರೆ ನನಗೆ ಸೀರೆ ಉಡೋಕೆ ಬರಲ್ವಲ್ಲ. ಹೌದಲ್ವಾ, ಹೋಗಲಿ ಬಿಡು, ಮತ್ತೇನು ಮಾಡೋದು ಎಂದವ ಹೆಂಡತಿಯನ್ನು ಸೀರೆಯಲ್ಲಿ ನೋಡುವ ಆಸೆ ಕೈಬಿಟ್ಟ. ಚೂಡಿದಾರ ಹಾಕಿಕೊಂಡು ರೆಡಿಯಾಗಿ ಬಂದಳು ತೃಪ್ತಿ. ಅಚ್ಯುತ್ ಅವಳನ್ನು ನೋಡಿ ಎಲ್ಲ ಬಟ್ಟೆಯಲ್ಲೂ ಮುದ್ದಾಗಿ ಕಾಣುತ್ತಾಳೆ ನನ್ನ ತೃಪ್ತಿ ಎಂದುಕೊಂಡ. ಅಚ್ಚು ಬಾರೋ, ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಮೇಲೆ ಏನೋ ಮಾಡಬೇಕು ನಾನು. ಏನು ಮಾಡ್ತೀಯೇ? ನಾನು ಹೇಳೋದಿಲ್ಲ, ನೀನು ಕೇಳಬೇಡ. ಹ್ಞೂ ಸರಿ ಬಾ. ನಿಲ್ಲು.
ಏನು ಸೆಲ್ಫಿ? ಬಾ ಎಂದವ ಮೊಬೈಲ್ ಆನ್ ಮಾಡಿದ. ಏನು ಗೊತ್ತಾ ತೃಪ್ತಿ, ಸೆಲ್ಫಿ ತೆಗೆಯೋರಿಗೆ ಮತ್ತೊಬ್ಬರಿಗೆ ಕೆನ್ನೆಗೆ ಮುತ್ತು ಕೊಟ್ಟರೆ ಸೆಲ್ಫಿ ತುಂಬ ಚೆನ್ನಾಗಿ ಬರುತ್ತಂತೆ. ಹೌದಾ? ಇದುವರೆಗೂ ಎಷ್ಟು ಸೆಲ್ಫಿ ಚೆನ್ನಾಗಿ ಬಂದಿದೆ ನಿಂದು? ಹಾಲಲೆ ಭಾಳ ಇದೆಯಾ ಕಡೆ ನೀನು. ನೀನು ಕೊಟ್ಟರೆ ಈ ಸೆಲ್ಫಿನೇ ಮೊದಲು. ಅವನ ಮಾತಿಗೆ ನಕ್ಕವಳು ಕೆನ್ನೆಗೆ ಚುಂಬಿಸಿದಳು. ದೇವಸ್ಥಾನಕ್ಕೆ ಹೋದವರು ಇಬ್ಬರು ದೇವರ ಮುಂದೆ ಕಣ್ಣು ಮುಚ್ಚಿ ನಿಂತಿದ್ದರು. ದೇವರೇ, ನನ್ನ ತೃಪ್ತಿಯ ಕನಸೆಲ್ಲ ಈಡೇರಲಿ, ಅವಳ ಕನಸೆಲ್ಲ ನನಸು ಮಾಡೋ ಶಕ್ತಿ ನನಗೆ ಕೊಡು ಸಾಕು. ದೇವರೇ, ನನ್ನ ಅಚ್ಚು ಏನು ಅಂದುಕೊಳ್ಳುತ್ತಾನೋ ಅದೆಲ್ಲ ಆಗಲಿ, ಆದರೆ ಅವನ ಜೊತೆ ನಾನು ಯಾವಾಗಲೂ ಇರಬೇಕು ಅಷ್ಟೆ ಎಂದು ಇಬ್ಬರು ತಮ್ಮ ತಮ್ಮ ಬೇಡಿಕೆಗಳನ್ನು ದೇವರ ಮುಂದೆ ಇಟ್ಟು ಮನೆಗೆ ಬಂದರು. ಅಚ್ಚು, ನಾನು ನಿನಗಾಗಿ ಏನೋ ಮಾಡ್ತೀನಿ ಕಣೋ. ಏನು ಮಾಡ್ತೀಯ ತೃಪ್ತಿ? ಜಿಲೇಬಿ. ಅವಳು ಹೇಳಿದ್ದೇ ತಡ, ಮುಂದಿನ ಎಲ್ಲ ಚಿತ್ರಣಗಳು ಕಣ್ಣ ಮುಂದೆ ಬಂದು, ನಿನ್ನೆ ಯಾಕಾದರೂ ಜಿಲೇಬಿ ಅಂದೆಯೋ ಅಚ್ಯುತ್, ಏನು ಹೇಳಿದರು ಕತೆ ಒಂದೇ, ಯಾಕಾದರೂ ಇವತ್ತು ನನ್ನ ಬರ್ತ್ಡೇ ಬಂತು ಎಂದು ಯೋಚಿಸುತ್ತಿದ್ದ. ಅಚ್ಚು, ಸ್ವಲ್ಪ ಹೊತ್ತಿಗೆ ಹೇಗೆ ಜಿಲೇಬಿ ಮಾಡಿ ತಿನ್ನಿಸ್ತೀನಿ ನೋಡು ಎಂದು ಖುಷಿಯಿಂದ ಓಡಿದಳು. ಅಚ್ಯುತ್ ಅವಳು ಪ್ರಯೋಗ ನೋಡುತ್ತಾ ಕುಳಿತಿದ್ದ. ಏನೇನು ಮಾಡಿ ಜಿಲೇಬಿ ಮಾಡಿದ್ದಳು. ಆಕಾರವೂ ಸ್ವಲ್ಪ ಬಂದಿತ್ತು. ತೆಗೆದುಕೊಂಡು ಬಂದವಳು ಅಚ್ಚು ಎಂದು ತಿನ್ನಿಸಿದಳು. ಹೇಗಿದೆ ಅಚ್ಚು? ಸೂಪರ್ ಕಣೆ, ಸಖತ್ತಾಗಿ ಮಾಡಿದ್ದೀಯ. ಹೌದೇನೋ, ನಾನು ತಿಂತೀನಿ ಇರು. ಬೇಡ ಕಣೆ. ಯಾಕೆ? ಅದು ಅಷ್ಟು ನಾನು ತಿಂತೀನಿ, ತುಂಬ ಚೆನ್ನಾಗಿದೆ. ಅಷ್ಟೊಂದು ಚೆನ್ನಾಗಿದೆಯಾ? ಹಾಗಾದರೆ ರುಚಿಯಾದರೂ ನೋಡ್ತೀನೋ ಎಂದು ತೆಗೆದು ಬಾಯಿಗೆ ಹಾಕಿಕೊಂಡಳು. ಥೂ ಥೂ, ಹೇಗೋ ತಿಂದೆ ಇದನ್ನ ಎಂದು ಉಗಿದಳು. ಸುಳ್ಳು ಹೇಳ್ತಿದೆಯೇನೋ ಅಚ್ಚು? ಸುಳ್ಳೇನಲ್ಲ, ಚೆನ್ನಾಗೇ ಇದೆ. ನಾನು ನೋಡಿದೆ ಅಲ್ವಾ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಸಾರಿ, ನಿಂಗಿಷ್ಟ ಅಂತ ಆಸೆಪಟ್ಟು ಮಾಡಿದೆ, ನೋಡಿದರೆ. ಹೋಗ್ಲಿ ಬಿಡು ತೃಪ್ತಿ, ನನಗೆ ನನ್ನ ತೃಪ್ತಿ ಪ್ರೀತಿಯಿಂದ ನನಗೋಸ್ಕರ ಮಾಡಿದ್ದಷ್ಟೇ ಮುಖ್ಯ. ಆದರೂ ಸ್ವೀಟ್ ನೀನು ಮನಸ್ಸು ಮಾಡಿದರೆ ಈಗಲೂ ಸ್ವೀಟ್ ಕೊಡಬಹುದು ನೋಡು ಎಂದು ಅವಳನ್ನು ಉಸಿರಿಗೆ ಉಸಿರು ತಾಕುವಷ್ಟು ಹತ್ತಿರಕ್ಕೆ ಎಳೆದುಕೊಂಡ. ಏಯ್ ಹೋಗೋ, ಏನೋ ಸ್ವೀಟ್ ಸರಿಯಾಗಿಲ್ಲ ಅಂತ ಇದೆಯಲ್ಲ ಅದಕ್ಕೆ ಹೇಳಿದೆ. ಆದರೂ ನನಗೆ ಜಿಲೇಬಿಗಿಂತ ಇಷ್ಟ ನೀನು ಕೊಡ ಸ್ವೀಟ್. ಅಚ್ಚು, ನಾನು ಯಾವಾಗಲೂ ಹೀಗೆ ನಿನ್ನ ಜೊತೆಗೆ ಇರಬೇಕು ಕಣೋ ಎಂದು ಕೆನ್ನೆಗೆ ಚುಮ್ಮಿಸಿದಳು. ಹ್ಞೂ, ಮತ್ತೆ ನೀನು ನನ್ನ ಜೊತೆನೇ ಇರ್ತೀಯ, ನಾನಂತೂ ನಿನ್ನ ಒಂದು ದಿನ ಕೂಡ ಬಿಟ್ಟಿರೋದಿಲ್ಲ ಎಂದು ತಬ್ಬಿಕೊಂಡ.
ಸಂಜೆ ಹೊತ್ತು ಗಾಡಿಯ ವೇಗ ತೀರಾ ಹೆಚ್ಚೇನೂ ಇರಲಿಲ್ಲ. ಅಚ್ಯುತ್ಗೆ ಹಿಂದೆ ಕುಳಿತ ತೃಪ್ತಿಯ ಮುಖ ಕಾಣುತ್ತಿತ್ತು ಕನ್ನಡಿಯಲ್ಲಿ. ತುಂಬ ಕೋಪದಲ್ಲಿ ಇದ್ದಳು. ಏನಾಯಿತು ಎಂದು ಸುಮಾರು ಬಾರಿ ಕೇಳಿದರೂ ಉತ್ತರ ಸಿಕ್ಕಿರಲಿಲ್ಲ. ಸುಮ್ಮನೆ ಗಾಡಿ ಓಡಿಸುತ್ತಿದ್ದ. ಏನಾಯಿತು ನನ್ನ ತೃಪ್ತಿಗೆ? ಫ್ರೆಂಡ್ಸ್ ಮೀಟ್ ಮಾಡೋಕೆ ಅಂತ ಖುಷಿಯಿಂದ ಬಂದವಳು ಈಗ ವಾಪಸ್ಸು ಬರುವಾಗ ಹೀಗೆ? ಈ ರೀತಿ ತೃಪ್ತಿ ಯಾವತ್ತೂ ಇರಲಿಲ್ಲ, ಇದೇ ಮೊದಲು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.